ಸಾಮ್ರಾಟ್ ಒಬ್ಬ ಸಾಧಾರಣ ಮನೆ ಅಳಿಯಾಗಿದ್ದ ತನ್ನತ್ತೆ ಮನೆಯಲ್ಲಿ ಎಲ್ಲಾ ತರದ ಕೆಲಸವನ್ನ ಮಾಡ್ತಾ ಕೂಲಿ ಆಳ್ತರ ಬದುಕ್ತಾ ಇದ್ದ ಆದ್ರೆ ಇವತ್ತು ಅವನು ಯಾರನ್ನು ಭೇಟಿ ಮಾಡಕಂತ ಹೋಗ್ತಿದ್ದ ಆದ್ರೆ ಅದು ಅವನ ಅತ್ತೆ ಶರ್ಮಿಳಾಗೆ ಇಷ್ಟ ಇರಲಿಲ್ಲ ಎಲ್ ಹೋಗ್ತಿದ್ಯೋ ದರಿದ್ರದೋನೆ ಬಾಯಿಲಿ ನನ್ ಕಾಲೊತ್ತು ತುಂಬಾ ನೋಯ್ತಿದ್ದ ಅತ್ತೆ ನಾನೊಂದ್ ಸ್ಥಳಕ್ಕೆ ತುಂಬಾ ಬೇಗ ಹೋಗ್ಬೇಕು ನಾನ್ ಬಂದ್ಮೇಲೆ ನಿಮ್ ಕಾಲೊತ್ತೀನಿ ನಿಂತ್ಕೊಳ್ಳೋ ಭಿಕಾರಿ ಇವತ್ತೊಂದ್ ಹತ್ ಪೈಸೆನು ಸಂಪಾದನೆ ಮಾಡೋಕಾಗಲ್ಲ ನಿನ್ಗೆ ನನ್ ಮಗ್ಳು ಹಾಕೋ ಭಿಕ್ಷೆ ಕಾಸಿಂದ ಬದುಕ್ತಿದ್ಯಾ ನೀನು ಅಂತದ್ರಲ್ಲಿ ಯಾರೋ ಭೇಟಿ ಆಗೋಕ್ ಹೋಗ್ಬೇಕಾಟ್ನ ಪತ್ನಿ ಸನ್ಯಾ ಅಲ್ಲಿಗೆ ಬರ್ತಾಳೆ ಏನ್ ಆಗ್ತಿದೆ ಇಲ್ಲಿಯಾ ಯಾಕೆ ಬೆಳಿ ಬೆಳಗ್ಗೆ ಕೂಗಾಡ್ತಿದ್ದೀರ ಕೂಗಾಡ್ತಿರೋದು ನಾನಲ್ಲ ನಿನ್ನ ಅನಾಮರ್ದ ಗಂಡ ಆಗ್ಲಿಂದ ನಾಡ್ಕಾಡ್ತಿರೋದು ಇಂತೋ ನನ್ ನಿನ್ ಮುಟ್ಟಾಳ ತಾತ ಬಲ್ವಂತದಿಂದ ನಿನ್ ಸರ್ಗಿ ಗಂಟ್ ಹಾಕಿದ್ರು ನನ್ ಮಾತ್ ನಡಿಯೋದಾಗಿದ್ರೆ ಈಗಿಂದೀಗ್ಲೇ ಇವ್ನ ಮನೆಯಿಂದ ಹೊರಗಾಗ್ತಿದ್ದೆ ನೀನ್ ಎಲ್ಲಿಗ್ ಬೇಕಾದ್ರೂ ಹೋಗು ಪ್ಲೀಸ್ ನನ್ನಮ್ಮ ಅಮ್ಮ ಏನ್ ಕೆಲಸ ಹೇಳಿದರೋ ಅದನ್ನ ಮಾಡ್ಬಿಟ್ಟು ಹೋಗು ಇಲ್ಲ ಸನ್ಯಾ ನನಗಿರೋದಕ್ಕಾಗಲ್ಲ ನಾನು ಹೋಗಬೇಕು ಹೋಗ್ಬೇಕು ಹೋಗ್ತಿದ್ದೀನಿ ಇಷ್ಟು ಹೇಳಿ ಸಾಮ್ರಾಟ್ ಅಲ್ಲಿಂದ ಹೊಟ್ಟೋಗ್ತಾನೆ ಮತ್ತಿದನ್ನ ಕಂಡು ಶರ್ಮಿಳಾ ಕೋಪ ನೆತ್ತಿಗೆ ಇರುತ್ತೆ ವಾಪಸ್ ಬರ್ಲಿ ಇರೋ ಈ ಬೇವರ್ಸೆ ನಮ್ಮ ಇವತ್ತು ಇವನ ಬೀದಿ ಈಗಳಿಗೆ ಆಹಾರವಾಗಿ ಹಾಕ್ಲಿಲ್ಲ ಅಂದ್ರೆ ನನ್ನ ಹೆಸರು ಶರ್ಮಿಳಾನೇ ಅಲ್ಲ ಸಾಮ್ರಾಟ್ ತನ್ನತ್ತೆಯ ಕೋಪದಿಂದ ಈಗ ಹೇಗೆ ಬಚಾವಾಗ್ತಾನೆ ಸಾಮ್ರಾಟ್ ಜೀವನದಲ್ಲಿ ಮುಂದೆ ಬರೋ ಸವಾಲುಗಳೇನು ಮುಂದೆನಾಗುತ್ತೆ ಸ್ವಲ್ಪ ಹೊತ್ತಿನ ನಂತರ ಸಾಮ್ರಾಟ್ ಬೆಂಗಳೂರಿನ ಫೈವ್ ಸ್ಟಾರ್ ಹೋಟೆಲ್ ಗೆ ಬರ್ತಾನೆ ಆದ್ರೆ ಅಲ್ಲೂ ಕೂಡ ಅವನ ಸ್ವಾಗತ ಅಷ್ಟು ಚೆನ್ನಾಗಿರ್ಲಿಲ್ಲ ಲೇಬಿಕಾರಿ ಜೇಬಲಿ ಹತ್ತು ರೂಪಾಯಿ ಇಲ್ಲ ಈ ಹೋಟೆಲ್ ನಲ್ಲಿ ಊಟ ಮಾಡಕ್ ಬಂದಿದ್ಯಾ ಇಲ್ಲಿ ಕುಡಿಯೋ ನೀರ್ ಖರೀದಿ ಮಾಡೋದಕ್ಕೂ ನೀನ್ ಮನೆ ಮಾರ್ಬೇಕಾಗುತ್ತೆ ಹೋಗ್ತಾ ಇರಲಿಲ್ಲ ಸಾಮ್ರಾಟ್ ಹಾಕಿದ್ದ ಚಪ್ಪಲಿ ಕಿತ್ತೋಗಿತ್ತು ಅವನು ಹೋಟೆಲ್ ಒಳಗೆ ಹೋಗೋದಕ್ಕೆ ಬಯಸ್ತಿದ್ದ ಆದ್ರೆ ಹೋಟೆಲ್ ನ ಗಾರ್ಡ್ಸ್ ಅವನ ನೆರಳು ಸಹ ಹೋಟೆಲ್ ಮೇಲೆ ಬೀಳ್ದಿರೋ ತರ ತರದಿದ್ರು ಹೋಟೆಲ್ ಮಾಲೀಕ ಅಕ್ರಮ್ ಅವ್ರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದೀನಿ ಏನು ಏನ್ ಹೇಳಿದೆ ನೀನು ಅಕ್ರಮ್ ಸರ್ನ ಭೇಟಿ ಮಾಡೋದಕ್ಕೆ ಬಂದಿದ್ಯಾ ಲೇ ನಿನ್ನಂತ ಬಿಕಾರಿನ ನಮ್ಮ ಅಕ್ರಮ್ ಸರ್ ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೂ ಇಟ್ಕೊಳ್ಳಲ್ಲ ಅರ್ಥ ಆಯ್ತಾ ದೊಡ್ಡದಾಗ್ ಬಂದ್ಬಿಟ್ಟ ಅಕ್ರಮ್ ಸರ್ನ ಭೇಟಿ ಮಾಡೋದಕ್ಕೆ ಹೋಗಿಲಿಂದ ಸೆಕ್ಯೂರಿಟಿ ಗಾರ್ಡ್ ಇಷ್ಟು ಹೇಳಿ ಸಾಮ್ರಾಟ್ನ ನ ಸೈಡ್ ದೂಡೋರಿದ್ರು ಆಗಲೇ ಸಾಮ್ರಾಟ್ನ ಎಕ್ಸ್ ಗರ್ಲ್ ವೈಭವಿ ಹೊಸ ಬಾಯ್ ಫ್ರೆಂಡ್ ಜೊತೆ ಅಲ್ಲಿಗೆ ಬರ್ತಾಳೆ ಈ ಬಿಕಾರಿಗಳನ್ನ ಈ ತರ ಓಡಿಸೋದಲ್ಲ ಅಣ್ಣ ಪಾಪ ಈ ಬಡ್ಪಾಯಿ ತಿಂದು ಅದಷ್ಟು ದಿನ ಆಯ್ತೋ ಏನೋ ಹೌದು ಅಷ್ಟಕ್ಕೂ ಈ ಹೋಟೆಲ್ ಅಲ್ಲಿ ಊಟ ಉಳ್ದಿರುತ್ತಲ್ವಾ ಸುಮ್ಮನೆ ಎಸದ್ ಬಿಡ್ತೀವಿ ಅದನ್ನ ಇವನಿಗ್ ತಿನ್ನೋ ಕೊಡ್ಬೋದಲ್ವಾ ಪಾಪ ಬಡ್ಬಾಯಿ ತುಂಬ ದಿನದಿಂದ ಹಸ್ತಿದಾನೆ ಅನ್ಸುತ್ತೆ ಸ್ವಲ್ಪ ದಿನದ ಹಿಂದಷ್ಟೇ ವೈಭವಿ ಸಾಮ್ರಾಟ್ನ ಜೊತೆ ಒಟ್ಟಿಗೆ ಬದುಕಿ ಸಾಯೋ ಆಣೆ ಮಾಡಿದ್ಲು ಆದರೆ ಇವತ್ತು ಅವಳು ಅವನ ಎದುರೆ ಭಿಕಾರಿ ತರ ನಡ್ಸ್ಕೊಳ್ತಿದ್ಲು ನನಗ್ ವಿಶ್ವಾಸನೇ ಆಗ್ತಿಲ್ಲ ಬೇಬ್ ಈ ಬೇವರ್ಸಿ ನಿನ್ ಬಾಯ್ ಫ್ರೆಂಡ್ ಅಂತ ಜಗನ್ನ ಈ ಮಾತನ್ನ ಕೇಳಿ ಸಾಮ್ರಾಟ್ನ ಕೋಪಕ್ಕೆ ಮಿತಿನೇ ಇರಲಿಲ್ಲ ಆದ್ರೆ ಅವನು ಇನ್ನೇನೋ ಹೇಳಬೇಕು ಅಷ್ಟರಲ್ಲಿ ಅಲ್ಲಿಗೆ ಐಷಾರಾಮಿ ಕಾರೊಂದು ಬಂದು ನಿಂತು ಅಕ್ರಮ್ ಸರ್ ಬಂದ್ರು ಆ ಕಾರ್ ನಿಲ್ತಿದ್ದ ಹಾಗೆ ಗೇಟ್ ಹತ್ರ ನಿಂತಿದ್ದ ಎಲ್ಲಾ ಗಾರ್ಡ್ಸ್ ಆ ಕಾರಿನ ಬಳಿ ಓಡ್ ಬರ್ತಾರೆ ಆಗಲೇ ಆ ಕಾರಿಂದ ಹೋಟೆಲ್ ನ ಮಾಲೀಕ ಅಕ್ರಮ ಇಳಿತಾನೆ ಕಾರಿಂದ ಕೆಳಗೆ ಇಳಿಯುತ್ತಿದ್ದಂತೆ ಅಕ್ರಮ ನೋಟ ಹೋಟೆಲ್ ನಲ್ಲಿ ಸೇರಿದ್ದ ಜನರ ಕಡೆ ಹರಿಯುತ್ತೆ ಸಾಮ್ರಾಟ್ ನನ್ನು ಗಾರ್ಡ್ಸ್ ಸುತ್ತುವರೆದ ಕಡೆ ಆ ಗುಂಪನ್ನ ನೋಡ್ತಿದ್ದ ಹಾಗೆ ಅಕ್ರಮ್ ಆ ಗಾರ್ಡ್ಸ್ ಗಳನ್ನ ಕೇಳ್ತಾನೆ ಹೋಟೆಲ್ ನ ಲಾಬಿಲಿ ಇಷ್ಟೊಂದು ಜನ ಯಾಕೆ ಸೇರಿದ್ದಾರೆ ಗೊತ್ತಿಲ್ಲ ಸರ್ ಯಾರು ಬಿಕಾರಿ ಹೇಳುತ್ತಿದ್ದ ನೀವೇ ಅವನ್ನ ಕರೆದ್ರಿ ಅಂತ ನಾನ್ ನಿನಗೆ ಎಷ್ಟು ಸಲ ಹೇಳಿದ್ದೀನಿ ನನ್ ಹೋಟೆಲ್ ನಲ್ಲಿ ಈ ತರ ಜನರನ್ನ ಸೇರಿಸ್ಬೇಡಾ ಅಂತ ಎತ್ಕೊಂಡು ಹೋಗಿ ಹೊರಗಾಕ್ಯಾವನ್ನ ಅಕ್ರಮ್ ಮಾತ್ ಕೇಳ್ತಿದ್ದ ಹಾಗೆ ತಕ್ಷಣ ನಾಲ್ಕು ಜನ ಗಾರ್ಡ್ಸ್ ಸಾಮ್ರಾಟ್ನ ಕಡೆ ಹೋಗ್ತಾರೆ ಮತ್ತು ಸಾಮ್ರಾಟ್ ನ ಅಲ್ಲಿಂದ ಕರ್ಕೊಂಡು ಹೋಗಿ ಹೋಟೆಲ್ ಇಂದ ಹೊರಗೆ ಎಳ್ಕೊಂಡ್ ಬರ್ತಾರೆ ಗಾರ್ಡ್ಸ್ ಸಾಮ್ರಾಟ್ ಅಕ್ರಮ್ ಎದುರೇ ಎಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಆಗಲೇ ಅಕ್ರಮ್ ಕಂಡು ಸಾಮ್ರಾಟ್ ಹಾಕಿರೋ ಉಂಗುರದ ಮೇಲ್ ಬೀಳುತ್ತೆ ಮತ್ತದರ ನಂತರ ಅಲ್ಲೇನಾಗುತ್ತೋ ಅದನ್ನು ಕಂಡು ಅಲ್ಲಿದ್ದ ಜನರ ಎದೆ ದಸಕ್ಕನ್ನುವಂತ ಘಟನೆ ನಡೆಯುತ್ತೆ ಬಿಟ್ಬಿಡಿ ಅವ್ರನ್ನ ಆದ್ರೆ ಸರ್ ಸಾಮ್ರಾಟ್ನ ಕೈನಲ್ಲಿರೋ ಉಂಗುರವನ್ನ ನೋಡ್ತಿದ್ದ ಹಾಗೆ ಅಕ್ರಮ್ ಅವನನ್ನ ತಡಿತಾನೆ ಟೈಗರ್ ಮತ್ತಲ್ಲಿ ಕರೋಡ್ ಪತಿಯಾಗಿರೋ ಅಕ್ರಮ್ ಸಾಮ್ರಾಟ್ನ ಕಾಲಿಗೆ ಬೀಳ್ತಾನೆ ನಾನು ನಿಮ್ಮನ್ನ ಗುರುತಿಸಲಿಲ್ಲ ನನ್ನನ್ನ ಕ್ಷಮಿಸ್ಬಿಡಿ ಟೈಗರ್ ಅಷ್ಟಕ್ಕೂ ಯಾಕೆ ನಗರದ ಅತಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಸಾಮ್ರಾಟ್ನ ಕಾಲಿಗೆ ಬಿದ್ದಿದ್ದ ಅಷ್ಟಕ್ಕೂ ಆ ಉಂಗುರದ ರಹಸ್ಯವಾದರೂ ಏನು ಏನೀಗ ಆ ರಹಸ್ಯ ಎಲ್ಲರ ಮುಂದೆ ಬಿಚ್ಚಿಟ್ಟುಕೊಳ್ಳುತ್ತಾ ಅಕ್ರಮ್ ಜೊತೆ ಈ ಭೇಟಿಯ ಬಗ್ಗೆ ಸಾಮ್ರಾಟ್ ಯಾರ ಹತ್ರನೂ ಏನು ಹೇಳಲೇ ಇಲ್ಲ ಮರುದಿನ ಮುಂಜಾನೆ ಯಾವಾಗ ಸಾಮ್ರಾಟ್ ಸಾನ್ಯಾಗೆ ಟಿಫನ್ ಕೊಡೋಕೆ ಅವಳ ಆಫೀಸ್ಗೆ ಬಂದ್ನೋ ಅಲ್ಲವನು ನೋಡ್ದ ಆಫೀಸ್ ನಲ್ಲಿ ದೊಡ್ಡ ಕೋಲಾಹಲವೇ ಎಬ್ಬಿತ್ತು ಆದ್ರೂ ಅವನು ಕಿವಿಗೆ ಹೆಡ್ಫೋನ್ಸ್ ಹಾಕೊಂಡು ಅವನ ಗುಂಗಲ್ಲೇ ತುಂಬಾ ಖುಷಿಯಾಗಿದ್ದ ಈ ಕೋಲಾಹಲಕ್ಕೆ ರೀಸನ್ ಆಗ ತಾನೆ ಬಂದಿದ್ದ ಬ್ರೇಕಿಂಗ್ ನ್ಯೂಸ್ ಆಗಿತ್ತು ಬ್ರೇಕಿಂಗ್ ನ್ಯೂಸ್ ಎಸ್ ಕೆ ಇಂಡಸ್ಟ್ರೀಸ್ ನ ದಿಕ್ಕು ಬದಲಾಗೋಕೆ ಈ ಟೆಂಡರ್ ಕೊನೆಯ ನಂಬಿಕೆಯಾಗಿತ್ತು ಮಾರ್ಕೆಟ್ ನಲ್ಲಿ ಈ ಸುದ್ದಿಯಿಂದ ಎಸ್ ಕೆ ಇಂಡಸ್ಟ್ರೀಸ್ ಶೇರ್ ನಲ್ಲಿ ಭಾರಿ ನಷ್ಟ ಆಗಿದೆ ಸಾನ್ಯಾ ಮುಳುಗ್ತಿರೋ ಕಂಪನಿನ ಹೇಗೆ ಮೇಲೆತ್ತಾಳೆ ಸಿಚುವೇಷನ್ ಡಸಂಟ್ ಲುಕ್ ಗುಡ್ ಇದು ನಮ್ಮ ಕೊನೆ ನಂಬಿಕೆ ಆಗಿತ್ತು ಎಸ್ ಕೆ ಇಂಡಸ್ಟ್ರೀಸ್ನ ರಿವೈವ್ ಮಾಡಲಿಕ್ಕೆ ಚಿರಾಗ್ ಸಾನ್ಯಾ ಸ್ನೇಹಿತ ಹಾಗೂ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ತಾತ ತೀರಿ ಹೋದ ನಂತರ ಬಿಸ್ನೆಸ್ ನೋಡ್ಕೊಳ್ಳೋದಕ್ಕೆ ಸಾನ್ಯಾ ಚಿರಾಗ್ ನನ್ನ ತನ್ನ ಪಾರ್ಟ್ನರ್ ಮಾಡ್ಕೊಂಡಿದ್ಲು ಅಷ್ಟಕ್ಕೂ ಅವನಿಗೆ ಸಾನ್ಯಾ ಲೈಫ್ ಪಾರ್ಟ್ನರ್ ಆಗ್ಬೇಕಿತ್ತು ಆದ್ರೆ ಸಾನ್ಯಾ ತಾತ ಸಾಯೋಕು ಮುಂಚೆ ಬಲವಂತದಿಂದ ಸಾನ್ಯಾ ಮದುವೆ ಒಬ್ಬ ಬಡ ಡೆಲಿವರಿ ಬಾಯ್ ಸಾಮ್ರಾಜ್ ಜೊತೆ ಮಾಡಿಸಿದ್ರು ಸಾನ್ಯ ಏನನ್ನೂ ಮಾತಾಡದೆ ಚಿಂತೆಯಲ್ಲಿ ಕುರ್ಚಿ ಮೇಲೆ ಕುಳಿತಿದ್ಲು ಆಗ ಅವಳ ಪಕ್ಕದಲ್ಲಿ ಕುಳಿತಿದ್ದ ಕಂಪನಿಯ ಚೀಫ್ ಫೈನಾನ್ಷಿಯಲ್ ಆಫೀಸರ್ ಮಾರ್ಕೊ ಹೇಳ್ದ ಸಾನ್ಯ ಟೆಂಡರ್ ಸಿಗದೇ ಇರೋ ಕಾರಣಕ್ಕೆ ನಮ್ಮ ಎಲ್ಲಾ ಇನ್ವೆಸ್ಟರ್ಸ್ ಅವರು ನಮ್ಮ ಕಂಪನಿಯಿಂದ ಹಿಂದೆ ಸರಿದಿದ್ದಾರೆ ಅಂಡ್ ದಿ ಬ್ಯಾಲೆನ್ಸ್ ಶೀಟ್ ಆಲ್ಸೋ ಡಸಂಟ್ ಲುಕ್ ಗುಡ್ ಒಂದು ವೇಳೆ ಇದೇ ಥರ ನಡೆದರೆ ಮುಂದೆ ನಾವು ಬೀದಿಗೆ ಬರ್ತೀವಿ ಅಷ್ಟೇ ಮೋರ್ಕ್ರೋ ಯು ನೋ ವೆರಿ ವೆಲ್ ಈ ಕಂಪ್ನಿನ ಕಟ್ಟಿ ಬೆಳೆಸೋಕೆ ತಾತ ರಕ್ತನೇ ಹರಿಸಿದ್ದಾರೆ ಹರ್ಷಾನ್ ಘಟ್ಲೆ ನಮ್ಮ ಶ್ರಮದಿಂದ ಕೇವಲ ನಮ್ಮ ದೇಶದಲ್ಲ ವಿದೇಶದಲ್ಲೂ ಕೂಡ ಎಸ್ ಕೆ ಇಂಡಸ್ಟ್ರೀಸ್ ತನ್ನದೇ ಚಾಪು ಮೂಡಿಸಿದೆ ಕ್ಷಣ ಮಾತ್ರದಲ್ಲಿ ಇದೆಲ್ಲ ಮಾತ್ರ ಹಾಳಾಗೋಗುತ್ತೆ ನಿಮ್ಮ ತಾತನ ಕಾಲದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರೋ ನಮ್ಮ ಅಸೋಸಿಯೇಟ್ಸ್ ಇದ್ರು ಅವ್ರ ಜೊತೆ ಚಿರಾಗ್ನ ಇನ್ಸ್ಟ್ರಕ್ಷನ್ಸ್ ಪ್ರಕಾರ ನಾವು ನಮ್ಮ ಡೀಲ್ ನ ಅಂತ್ಯ ಮಾಡಿದ್ವಿ ಮರ್ಜ್ ಮಾಡೋ ಪ್ರಯತ್ನ ಪಟ್ವಿ ಓ ದೇಸಾಯಿಗಳೇ ನಾಟ್ ಅಗೇನ್ ಈ ನ್ಯೂಸ್ ನಂತರ ನಮ್ ಜೊತೆ ಯಾರು ಮರ್ಜರ್ ಮಾಡ್ಕೊಳ್ಳೋಕೆ ಸಾನ್ಯಾ ತಾತನ ಹಳೆಯ ನಂಬಿಕಸ್ಥ ವ್ಯಕ್ತಿಯಾಗಿದ್ರು ಅವರು ಸಾನ್ಯಾ ತಾತನ್ ಜೊತೆ ಸೇರಿ ಎಸ್ ಕೆ ಇಂಡಸ್ಟ್ರೀಸ್ ಜಗತ್ತಿನಾದ್ಯಂತ ವಿಸ್ತರಿಸುವ ಹಾಗೆ ಮಾಡಿದ್ರು ಆದ್ರೆ ಅವರು ಈಗ ಕೇವಲ ನಾಮಕಾವಸ್ಥೆಗೆ ಈ ಕಂಪನಿಯ ಅಡ್ವೈಸರ್ ಆಗಿದ್ರು ಗುಡ್ ಮಾರ್ನಿಂಗ್ ಮಿಸಸ್ ಲೋಬೋ ಸಚ್ ಅ ಬ್ರೈಟ್ ಬ್ಯೂಟಿಫುಲ್ ಮಂಡೆ ನೀವ್ ಹೇಗಿದ್ದೀರಾ ಇವತ್ತು ಆಫೀಸಲ್ಲಿ ಅಲ್ಲಿ ಕೋಲಾಹಲ ಯಾಕೆ ಹಪ್ಪಿದೆ ನೀನ್ ಯಾವತ್ತು ಕೆಲ್ಸದವ್ರ ತರ ಮನೆ ಕೆಲಸ ಮಾಡ್ಕೊಂಡಿರ್ತೀಯ ಯಾವತ್ತಾದರೂ ನ್ಯೂಸ್ ವೀವ್ಸು ನೋಡ್ತಾ ಇದೆಯೋ ಹೇಗೆ ಇಷ್ಟು ದೊಡ್ಡ ಇಂಡಸ್ಟ್ರಿ ಮನೆ ಅಳಿಯ ನೀನು ಬಿಸ್ನೆಸ್ ಬಗ್ಗೆ ಮಾಹಿತಿ ತಿಳ್ಕೊಂಡಿರು ಅಂತದ್ದೇನಾಯ್ತು ನನಗೆ ಗೊತ್ತಿಲ್ಲದೆ ಇರೋದ್ದು ನೋಡು ಸರ್ಕಾರಿ ಟೆಂಡರ್ ಸಿಗದೇ ಇರೋ ಕಾರಣ ಎಸ್ಕೆ ಇಂಡಸ್ಟ್ರೀಸ್ಗೆ ಬಹುದೊಡ್ಡ ನಷ್ಟ ಎದುರಾಗಿದೆ ವೆಂಟಿಲೇಟರ್ ಮೇಲೆ ಚಲಿಸುತ್ತಿದ್ದ ಎಸ್ಕೆ ಇಂಡಸ್ಟ್ರೀಸ್ಗೆ ಇನ್ನೂರು ಕೋಟಿ ಟೆಂಡರ್ ಕೈ ತಪ್ಪಿದೆ ಮತ್ತೆ ಆ ಟೆಂಡರ್ ಅಹುಜಾ ಕಾರ್ಪೊರೇಷನ್ ಕಂಪನಿ ಸೇರಿದೆ ಹಾ ಹಲೋ ಮ್ಯಾಮ್

ಸಾಮ್ರಾಟ್ ಈ ತರ ಬಂದಿದ್ ನೋಡಿ ಎಲ್ರು ಗಾಬರಿ ಆಗೋಗ್ತಾರೆ ಎಲ್ರಿಗೂ ತುಂಬಾ ಚೆನ್ನಾಗಿ ಗೊತ್ತಿತ್ತು ಸಾಮ್ರಾಟ್ ಎಸ್ ಕೆ ಪರಿವಾರದ ಒಬ್ಬ ಮನೆ ಅಳಿಯ ಎಂದು ಸಾಮ್ರಾಟ್ ಈ ಈ ಸಂಕಷ್ಟದಿಂದ ಸಂಕಷ್ಟದಿಂದ ನಾನು ಹೊರಗೆ ತರ್ತೀನಿ ದಾರಿ ಇದೆ ನನಗೆ ಐದು ನಿಮಿಷ ಟೈಮ್ ಕೊಡು ಸಾಮ್ರಾಟ್ ಇಷ್ಟು ಹೇಳ್ತಿದ್ದ ಹಾಗೆ ಚಿರಾಗ್ ತನ್ನ ಕುರ್ಚಿಯಿಂದ ಇದ್ದು ಇದು ಕಾನ್ಫರೆನ್ಸ್ ರೂಮ್ ನಿನಗೆ ಎಷ್ಟು ಧೈರ್ಯ ಇರಬೇಕು ಕಂಪನಿ ಬಗ್ಗೆ ಮಾತಾಡೋದಕ್ಕೆ ಸಾನ್ಯಾ ಮೊದ್ಲು ಈ ವ್ಯಕ್ತಿನ ಕಂಪನಿಯಿಂದ ಹೊರಗಾಕು ಇವನ್ ಯಾವಾಗಿ ಈ ಕಂಪನಿಗೆ ಎಂಟರ್ ಅವಾಗಿಂದ ಈ ಕಂಪನಿ ಎಕ್ಕುಟ್ ಹೋಗಿದೆ ಸಾನ್ಯ ಮೊದ್ಲು ಇದನ್ನ ಸರಿ ಮಾಡು ಏ ನಡೆಯೋ ಇಲ್ಲಿಂದ ಚಿರಾಗ್ ಸಾಮ್ರಾಟ್ ನನ್ನ ಕಾನ್ಫರೆನ್ಸ್ ರೂಮ್ ನಿಂದ ಹೊರ ಹಾಕ್ತಾನೆ ಸೆಕ್ಯೂರಿಟಿ ಎಳ್ಕೊಂಡು ಹೋಗಿ ಮನ್ಸನ್ನ ಹೊರಗೆ ಬಿಸಾಕಿ ಜನರಿಗೆ ಸಾಮ್ರಾಟ್ನ ಪರಿಸ್ಥಿತಿ ಕಂಡು ಅನುಕಂಪ ಉಂಟಾಯ್ತು ಮತ್ತವರು ಚಿರಾಗ್ ನ ರಿಕ್ವೆಸ್ಟ್ ಮಾಡ್ತಾ ಹೇಳ್ತಾರೆ ಸರ್ ಐ ವಿಲ್ ಟೇಕ್ ಆಫ್ ದಿಸ್ ಮ್ಯಾಟರ್ ಯು ಕ್ಯಾನ್ ಗೋ ಇನ್ ಸೈಡ್ ದ ಮೀಟಿಂಗ್ ಹೌದಾ ನೀ ಫೈಲ್ಸ್ ತಗೊಂಡು ಬಂದ್ರ ಎಸ್ ಸರಿ ಕೊಡಿ ನನಗೆ ಕೋಪದಿ ಕೆಂಪಾದ ಚಿರಾಗ್ ವಾಪಸ್ ಕಾನ್ಫರೆನ್ಸ್ ರೂಮ್ಗೆ ಹೋಗ್ತಾನೆ ನಡಿ ಬಿಡಿ ಅವ್ರ ಇವರು ಕಳ್ರೋ ಕಾಕ್ರೋ ಅಲ್ಲ ಇವರು ನಿಮ್ ಸಾನ್ಯಾ ಮೇಡಮ್ನ ಗಂಡ ಮತ್ತೆ ಈ ಎಸ್ ಕೆ ಪರಿವಾರದ ಮನೆ ಅಳಿಯ ಮರ್ತಿದ್ದೀರೇನು ಇದನ್ನೆಲ್ಲ ನೀವುಗಳು ಥ್ಯಾಂಕ್ ಯು ಮಿಸಸ್ ಲೋಬು ಎಷ್ಟು ಮರ್ಯಾದೆ ನನಗೆ ನಿಮ್ಮಿಂದ ಸಿಗುತ್ತೋ ಅದು ಬಹುಶಃ ಸಾನ್ಯಾ ಮತ್ತು ಅವಳ ಅಮ್ಮನಿಂದನೂ ಸಿಗೋದಿಲ್ಲ ಯು ಇಡಿಯಟ್ ಕಮ್ ವಿತ್ ಮಿ ರೈಟ್ ನಾವು ನೋ ಕೆಳಗೆ ಏನೇನೋ ಮಾತಾಡ್ತಾ ಇದ್ದೆ ಕಂಪನಿ ನ ಕ್ರೈಸಿಸ್ ಇಂದ ಹೊರಗೆ ತರೋದಾಗಿ ಅದು ಹೇಗೆ ನಂಗೂ ಹೇಗೆ ಅಂತ ಗೊತ್ತಿಲ್ಲ ಮಿಸ್ಸೆಸ್ ಲೊಬೋ ಆದ್ರೆ ನಾನು ಸಹಾಯ ಮಾಡಬೇಕು ಅಂದ್ರೆ ನನಗೆ ಕೆಲವು ಇನ್ಫರ್ಮೇಷನ್ ಬೇಕು ಅದಿಲ್ಲದೆ ಐ ಆಮ್ ಹೆಲ್ಪ್ಲೆಸ್ ಯಾವ ತರ ಇನ್ಫರ್ಮೇಷನ್ ನನಗೆ ಈ ಕಂಪನಿಯಾ ಇನ್ವೆಸ್ಟರ್ಸ್ ಕಳ ಡೀಟೇಲ್ಸ್ ಬೇಕು ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಬ್ಯಾಲೆನ್ಸ್ ಶೀಟ್ ನ ನೋಡ್ಬೇಕು ಅದು ಯಾವುದೂ ಇಲ್ಲದೆ ನಾನು ಏನು ಮಾಡಕ ಆಗಲ್ಲ ಈ ಗಸ್ಟೆನ್ನಿನೇ ನೋಡ್ದೆ ಅಲ್ವಾ ಏನಾಯ್ತು ಅಂತ ಮತ್ತೆ ಇದೆಲ್ಲ ಆದ್ಮೇಲೆ ಕಂಪನಿ ಯಾವ ಎಂಪ್ಲಾಯ್ ಕೂಡ ನಿನಗೆ ಸಹಾಯ ಮಾಡೋದಿಲ್ಲ ಹೀಗಿರುವಾಗ ಮಾಡೋದು ನನಗೆ ಸಹಾಯ ಮಾಡೋಕ್ಕೆ ಒಬ್ಬ ವ್ಯಕ್ತಿ ಇದ್ದಾರೆ ಯಾರು ರವಿಕಾಂತ್ ದೇಸಾಯ್ ಸರ್ ಅವರು ಸಾನಿಯಾ ಗ್ರ್ಯಾಂಡ್ ಫಾದರ್ಗೆ ತುಂಬ ಕ್ಲೋಸ್ ಆಗಿದ್ರು ಎಲ್ಲವೂ ಚೆನ್ನಾಗೇ ಇತ್ತು ಆದರೆ ಚಿರಾಗ್ ಎಲ್ಲರನ್ನು ಸೈಡಿಗೆ ಹಾಕಿ ಎಲ್ಲರನ್ನು ವೇಸ್ಟ್ ಮಾಡಿದ್ನಲ್ವಾ ಆದರೆ ಒಂದು ಮಾತು ಹೇಳ್ತೀನಿ ರವಿಕಾಂತ್ ದೇಸಾಯಿ ಈಸ್ ಅ ಚೈನ್ ಸ್ಮೋಕರ್ ಪ್ರತಿ ಗಂಟೆ ಇಲ್ಲಿಗೆ ಬರ್ತಾರೆ ಸಿಗ್ರೆಟ್ಸ್ ಇದಕ್ಕೆ ನೀನಿಲ್ಲಿ ಅವರಿಗೋಸ್ಕರ ವೆಯ್ಟ್ ಮಾಡು ಅವ್ರ ಜೊತೆ ಟ್ರೈ ಮಾಡು ಮಾತಾಡೋಕೆ ಅವರನ್ನು ಕನ್ವಿನ್ಸ್ ಮಾಡೋಕ್ಕೆ ಪೂರ್ತಿ ಅಂದರೆ ಪೂರ್ತಿ ಪ್ರಯತ್ನ ಪಡು ಐ ಆಮ್ ಶ್ಯೋರ್ ಯು ಕ್ಯಾನ್ ಡೂ ಇಟ್ ಓಕೆ ಈಗ ನಾನು ಹೋಗಬೇಕು ಆಲ್ ದಿ ಬೆಸ್ಟ್ ನಮಸ್ಕಾರ ಮಂತ್ರಿಗಳೇ ಹೇಗಿದ್ದೀರಾ ಅರೆ ಸಾಮ್ರಾಟ್ ಸರ್ ನೀವು ಫೋನ್ ಭಾಗ್ಯವೇ ಅಯ್ಯೋ ಆತರ ಏನೂ ಇಲ್ಲ ನನಗೊಂದು ಸಣ್ಣ ಕೆಲಸ ಆಗ್ಬೇಕಿತ್ತು ನಿಮಿತ್ತ ಒಬ್ಬ ಬಡ ಡೆಲಿವರಿ ಬಾಯ್ ಸಾಮ್ರಾಟ್ ಗೆ ಮಂತ್ರಿ ಜೊತೆ ಹೇಗೆ ಪರಿಚಯ ಇತ್ತು ಮಂತ್ರಿ ಅವರು ಸಾಮ್ರಾಟ್ ಜೊತೆ ಇಷ್ಟು ವಿನಮ್ರತೆಯಿಂದ ಯಾಕೆ ಮಾತಾಡ್ತಿದ್ರು ಫೋನ್ ನಲ್ಲಿ ಸಾಮ್ರಾಟ್ ಮಂತ್ರಿಗೆ ಏನೋ ಅರ್ಥ ಮಾಡಿಸ್ತಿದ್ದ ಆಗಲೇ ರವಿಕಾಂತ್ ದೇಸಾಯಿ ಉರುಫ್ ರವಿಕಾಂತ್ ಅಲ್ಲಿ ಬಂದ್ರು ಹಾಗೆ ಫಾರಿನ್ ಡೀಟೇಲ್ಸ್ ನ ಪತ್ತೆ ಹಚ್ಚಿ ಮಂತ್ರಿಗಳೇ ನಂತರ ನನಗ್ ಕಾಲ್ ಬ್ಯಾಕ್ ಮಾಡಿ ಈಗ ನಾನು ಫೋನ್ ಇಡ್ತೀನಿ ಸರಿ ರವಿಕಾಂತ್ ಸರ್ ನೋಡಿ ಎಸ್ ಕೆ ಕಂಪನಿನ ಎ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆ ಮರ್ಚ್ ಮಾಡಿದ್ರೆ ಹೇಗಿರುತ್ತೆ ಎ ಕೆ ಪ್ರೈವೇಟ್ ಲಿಮಿಟೆಡ್ ಜೊತೆನಾ ಅವರು ನಮ್ಮ ಹಳೆ ಅಸೋಸಿಯೇಟ್ಸ್ ಆಗಿದ್ರು ಆದ್ರೆ ಸಾಮ್ರಾಟ್ ನಿನ್ಗೆ ಅವ್ರ ಬಗ್ಗೆ ಹೇಗ್ ಗೊತ್ತು ಇದಾದ ನಂತರ ಸಾಮ್ರಾಟ್ ರವಿಕಾಂತ್ ಅವರಿಗೆ ಏನನ್ನ ಹೇಳಿದ್ದೋ ಅದನ್ನ ಕೇಳ್ತಿದ್ದ ಹಾಗೆ ಅವರ ತಲೆ ಗಿರ್ರಂತು ಅವರು ತಮ್ಮ ಸಿಗರೆಟ್ ವಾಪಸ್ ಇಟ್ಟು ಸಾಮ್ರಾಟ್ನನ್ನು ತಮ್ಮ ಜೊತೆ ಕಾನ್ಫರೆನ್ಸ್ ರೂಮ್ಗೆ ಕರ್ಕೊಂಡು ಹೋದ್ರು ಹೋಗಿಲ್ವ ಬಿಹೇವ್ ಯುವರ್ ಸೆಲ್ಫ್ ಸಾನಿಯಾ ನಾವು ಸಾಮ್ರಾಟ್ಗೆ ಒಂದು ಅವಕಾಶ ಕೊಡಬೇಕು ಹಿ ಹ್ಯಾಸ್ ಅನ್ ಎಕ್ಸಲೆಂಟ್ ಪ್ಲಾನ್ ಅದು ಈ ತಿರುಪಯತೋತ್ರ ನಾಲ್ಗೆ ಮೇಲೆ ಹಿಡ್ತಾ ಇರಲಿ ನಿನಗೆ ಎಷ್ಟು ವಯಸ್ಸಾಗಿದ್ಯೋ ಅದಕ್ಕಿಂತ ಹೆಚ್ಚು ನನಗೆ ಕಂಪ್ನಿ ನಡೆಸಿರೋ ಎಕ್ಸ್ಪೀರಿಯನ್ಸ್ ಇದೆ ಮಾತನ್ನ ಕೇಳಬೇಕು ಹೇಗೆ ಹೇಳಕ್ ಹೊರಟಿದೀರ ಇಷ್ಟೆಲ್ಲ ಮಾತುಕತೆಗಳ ನಡುವೆ ಸಾನಿಯಾ ಒಂದು ದೀರ್ಘ ಯೋಚನೆಯಲ್ಲಿ ಮುಳುಗಿದ್ಲು ಅವಳಿಗೆ ಅವಳ ತಾತ ಹೇಳಿದ್ದ ಒಂದು ಮಾತು ನೆನಪಿಗೆ ಬರ್ತಿತ್ತು ಸಾನಿಯಾ ಮಗಳೇ ಸಾಮ್ರಾಟ್ ನಿನಗೆ ತುಂಬಾ ಒಳ್ಳೆ ಜೀವನ ಸಂಗಾತಿ ಮಾಡ್ತಿದ್ಯಾ ಅವತ್ತು ನೆನ್ಪಿಟ್ಕೋ ನಿನಗೆ ಇಲ್ಲ ಎಸ್ ಕೆ ಇಂಡಸ್ಟ್ರಿ ಮೇಲೆ ಸಮಸ್ಯೆ ಎದುರಾದ್ರೆ ಸಾಮ್ರಾಜ್ ಮಾತ್ರ ನಿನ್ನ ಅದರಿಂದ ಕಾಪಾಡ್ತಾನೆ ತನ್ನೆದ್ರಿಗೆ ನಡೀತಿರೋ ಈ ರಾಧಾಂತ ನೋಡಿ ಸಾನ್ಯ ಜೋರಾಗಿ ಕೂಗ್ತಾಳೆ ಚಿರಾಗ್ ಇದೆ ನೆನ್ಪಿರ್ಲಿ ಈ ಕಂಪನಿ ನಂದು ಮತ್ತೆ ಪ್ರತಿ ಡಿಸಿಷನ್ ತಗೊಳ್ಳೋ ಹಕ್ಕು ನನಗಿರುತ್ತೆ ಸಮ್ರಾಟ್ ಕೂತ್ಕೋ ಮತ್ತೆ ಏನ್ ಮಾಡ್ತೀಯ ಮಾಡು ಸಾನ್ಯ ಚಿರಾಗ್ ಮೇಲೆ ಕೂಗಾಡಿದ್ ನೋಡಿ ಸಾಮ್ರಾಟ್ಗೆ ಖುಷಿ ಆಯ್ತು ರವಿಕಾಂತ್ ಸಾಮ್ರಾಟ್ ನ ತಮ್ಮ ಪಕ್ಕದ ಕುರ್ಚಿಲಿ ಕೂರ್ಸಿದ್ರು ಕೂರ್ತಿದ್ದ ಹಾಗೆ ಎದುರಿಗಿರೋ ನೀರಿನ ಗ್ಲಾಸ್ ನ ಸಾಮ್ರಾಟ್ ಒಂದೇ ಉಸಿರಿಗೆ ಕುಡಿದ್ ಸಾನಿಯಾ ಸಾನ್ಯ ಎಲ್ಲದಕ್ಕಿಂತ ಮೊದಲು ನನಗೆ ಈ ಕಂಪನಿಯ ಇನ್ವೆಸ್ಟರ್ಸ್ ಗಳ ಡೀಟೇಲ್ಸ್ ಬೇಕು ಶೇರ್ ಹೋಲ್ಡರ್ಸ್ ಲಿಸ್ಟ್ ಬೇಕು ಅಂಡ್ ಬ್ಯಾಲೆನ್ಸ್ ಶೀಟ್ ನೋಡ್ಬೇಕು ಅಂಡ್ ಅದ್ ಯಾವ್ದು ಇಲ್ದೆ ನಾನು ಏನು ಮಾಡಕ್ಕಾಗಲ್ಲ ದಿಸ್ ಇಸ್ ಟೂ ಮಚ್ ನಾವು ಯಾರ್ಯಾರಿಗೂ ನಮ್ಮ ಕಂಪನಿ ಡೀಟೇಲ್ಸ್ ನ ಕೊಡಕಾಗಲ್ಲ ಮಕ್ಕಳು ಲ್ಯಾಪ್ಟಾಪ್ ಪಾಸ್ ಮಾಡು ಸಾನ್ಯ ನೀನು ಈಗಲೂ ಕೂಡ ಈ ಮುಟ್ಟಾಳನ್ ಮಾತನ ಲ್ಯಾಪ್ಟಾಪ್ ಪಾಸ್ ಮಾಡು ಮಕ್ಕಳು ವೈ ಡೋಂಟ್ ಯು ಮೈಂಡ್ ಯೋರ್ ಲ್ಯಾಂಗ್ವೇಜ್ ಯಾಕೆ ಮರ್ತೋಯ್ತ ಸಾಮ್ರಾಟ್ ನನ್ನ ಪತಿ ಅನ್ನೋದು ಎರಡು ವರ್ಷಗಳಲ್ಲಿ ಮೊದಲನೇ ಸಲ ಸಾಮ್ರಾಟ್ ಸಾನ್ಯಾಗಾಗಿ ಹೋರಾಡೋದನ್ನು ನೋಡಿದ್ಲು ಸಾನಿಯಾ ನನಗೆ ಸ್ಟೇಟಮ್ಸ್ ಅಲ್ಲಿ ತುಂಬಾ ಇರೆಗುಲಾರಿ ಕಾಣಿಸ್ತಿದೆ ನಮ್ಮ ಇನ್ವೆಸ್ಟರ್ಸ್ ಮಧ್ಯದಲ್ಲಿ ಬಿಟ್ಟು ಹೋಗಿರೋ ಪ್ಯಾಟರ್ನ್ಸ್ ಕಾಣ್ತಿದೆ ಬ್ಯಾಲೆನ್ಸ್ ಶೀಟ್ ತುಂಬಾ ಕಡೆ ಟ್ರಾನ್ಸಾಕ್ಷನ್ ಮೇಲೆ ನನಗೆ ಡೌಟ್ ಇದೆ ಏನು ಇಷ್ಟ ಇದೆಲ್ಲ ಗಾಳಿ ಗುಂಡಾಸೋ ಮಾತು ಮೊದ್ಲ ಈ ಕಂಪ್ನಿ ದಿವಾಳಿ ಆಗೋದ್ರಿಂದ ಹೇಗೆ ಬಚಾವ್ ಮಾಡ್ತೀಯ ನೀನು ಬೀಳ್ತಿರೋ ಶೇರ್ಸ್ ಹೇಗೆ ಕಂಟ್ರೋಲ್ ಮಾಡ್ತೀಯ ನೀನು ಸಾಮ್ರಾಟ್ ಸನ್ಯಾ ನಾನು ಈ ಕಂಪ್ನಿ ಶೇರ್ಸ್ನ ಬೈಬ್ಯಾಕ್ ಮಾಡ್ತಾ ಇದ್ದೀನಿ ಬ್ರಿಲಿಯಂಟ್ ಐಡಿಯಾ ನೀನ್ ಅನಿಸುತ್ತೆ ಸಾಮ್ರಾಟ್ ನಾವು ಇದ್ರ ಬಗ್ಗೆ ಡಿಸ್ಕಸ್ ಮಾಡಿಲ್ಲ ಅಂತನಾ ನಮ್ಮ ಹತ್ರ ಫಂಡ್ಸ್ ಎಲ್ಲಿದೆ ಇಷ್ಟು ಹೇಳಿ ಸಾಮ್ರಾಟ್ ತನ್ನ ಫೋನ್ ಇಂದ ಒಂದು ನಂಬರ್ ಗೆ ಕಾಲ್ ಮಾಡ್ದ ಅದನ್ನ ಕೇಳಿ ಸಾನ್ಯ ಜೊತೆ ಅಲ್ಲಿದ್ದವರ ಎದೆ ದಸಕಂತು ಚಿರಾಗ್ ಮತ್ತೆ ಮಾರ್ಕೋ ಕಣ್ಣುಗಳು ಬಿಟ್ಟ ಕಣ್ಣು ಬಿಟ್ಟಂತೆ ಇದ್ವು ಯಾಮಿಸ್ಟರ್ ಅಕ್ರಮ್ ನನ್ನ ಮಾತನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ ಎ ಕೆ ಪ್ರೈವೇಟ್ ಲಿಮಿಟೆಡ್ ಅಕೌಂಟ್ ಇಂದ ಎಸ್ ಕೆ ಇಂಡಸ್ಟ್ರೀಸ್ ಅಕೌಂಟ್ಗೆ ಈಗಿಂದ ಈಗಲೇ ಐನೂರು ಕೋಟಿ ದುಡ್ಡನ್ನ ಟ್ರಾನ್ಸ್ಫರ್ ಮಾಡಿ ಮತ್ತೆ ಎರಡನೇ ಮಾತು ಎ ಕೆ ಪ್ರೈವೇಟ್ ಲಿಮಿಟೆಡ್ ಮತ್ತೆ ಎಸ್ ಕೆ ಇಂಡಸ್ಟ್ರೀಸ್ ಮರ್ಜರ್ ಆಗೋದ್ರ ಬಗ್ಗೆ ಪಬ್ಲಿಕ್ನಲ್ಲಿ ಅನೌನ್ಸ್ ಮಾಡಿ ಈ ಕೂಡಲೇ ಮತ್ತ ಹಾ ಅಹೋಜಾ ಕಾರ್ಪೊರೇಷನ್ ಅಲ್ಲಿ ಎಷ್ಟೆಲ್ಲ ಶೇರ್ಸ್ ಇದೆಯೋ ಎಲ್ಲ ಖರೀದಿ ಮಾಡಿ ಬೇಗ ರವಿಕಾಂತ್ ಸಾಮ್ರಾಟ್ನ ಮಾತು ಕೇಳಿ ಖುಷಿ ಪಡ್ತಿದ್ರು ಆದ್ರೆ ಸಾನ್ಯಾ ಸಾಮ್ರಾಟ್ ಇಷ್ಟೊಂದು ದೊಡ್ಡ ದೊಡ್ಡ ಮಾತಾಡದ್ ನೋಡಿ ಗಾಬರಿ ಆದ್ಲು ಅವಳಿಗೆ ನಮ್ಮೋದಕ್ಕೆ ಆಗ್ತಿರ್ಲಿಲ್ಲ ಅವಳ ಮನೆ ಅಡಿಯನಾಗಿರೋ ಗಂಡ ಇಷ್ಟು ದೊಡ್ಡ ಕಂಪನಿ ಮಾಲೀಕನೊಂದಿಗೆ ಮಾತಾಡಿ ಅವಳ ಎಸ್ ಕೆ ಇಂಡಸ್ಟ್ರೀಸ್ನ ಮರ್ಜ್ ಮಾಡೋದ್ರಲ್ಲಿದ್ದ ಅಂತ ಯಾರ ನೀನು ಸಣ್ಣ ನಗು ಬೀರ್ತಾ ಸಾಮ್ರಾಟ್ ಸನ್ಯ ಕಡೆ ಆದರೆ ಆದ್ರೆ ಯಾವುದೇ ಉತ್ತರ ಕೊಡ್ಲಿಲ್ಲ ಹತ್ತು ಹತ್ತು ಪೈಸೆಗೂ ಎಣಗಾಡ್ತಿದ್ದ ಸಾಮ್ರಾಟ್ ಹೇಗೆ ದಿವಾಳಿ ಆಗ್ತಿರೋ ಎಸ್ ಕೆ ಇಂಡಸ್ಟ್ರೀಸ್ ಗೆ ಐನೂರು ಕೋಟಿ ಕೊಡಿಸ್ತಾ ಒಬ್ಬ ಬಡ ಮನೆ ಅಳಿಯ ಕೊನೆಗೂ ಎಸ್ ಕೆ ಪ್ರೈವೇಟ್ ಲಿಮಿಟೆಡ್ ನಂತಹ ಕಂಪನಿ ಜೊತೆ ಎಸ್ ಕೆ ಇಂಡಸ್ಟ್ರೀಸ್ ಜೊತೆ ಹೇಗೆ ಮಜ್ ಮಾಡಿಸ್ತಾ ಏನು ಎಸ್ ಕೆ ಇಂಡಸ್ಟ್ರೀಸ್ ಬರಬಾರ್ದ ಹಾಗೆ ಸರ್ಕಾರಿ ಟೆಂಡರ್ ಸಿಗದೆ ಇರೋದ್ರ ಹಿಂದೆ ಚಿರಾಗ್ ಮತ್ತೆ ಮಾರ್ಕೋ ಕೈವಾಡ ಇದೆಯಾ ಮಂತ್ರಿಗಳ ಜೊತೆ ಸಾಮ್ರಾಟ್ ಏನನ್ನ ಪತ್ತೆ ಹಚ್ಚಕ್ಕೆ ಹೇಳಿದ್ದ ಈಗ ನೀವು ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು ಈಗಲೇ ಡೌನ್ಲೋಡ್ ಮಾಡಿ ಪಾಗೆಟ್ ಎಫ್ ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ ಟೈಗರ್ ರಿಟರ್ನ್ಸ್ ಅನ್ನೋ ಮೈ ನವಿರೇಳ್ಸೋ ಕಥೆಯನ್ನ